ನೋಡಿ ಪ್ರದೀಪ್, ನನಗೆ ಈ ಮದುವೆ ಸ್ವಲ್ಪನೂ ಇಷ್ಟ ಇರಲಿಲ್ಲ. ಜೀವನದಲ್ಲಿ ಕೆಲವು ನನ್ನದೇ ಆದ ಕನಸುಗಳಿದ್ದವು. ಈ ಮದುವೆ ಎಲ್ಲದಕ್ಕೂ ಮುಳ್ಳಾಯಿತು. ಹೊರ ಪ್ರಪಂಚಕ್ಕೆ ಮಾತ್ರ ನಾನು ಮತ್ತೆ ನೀವು ಗಂಡ ಹೆಂಡತಿ. ಇಲ್ಲಿ ನೀವ್ಯಾರೋ ನಾನ್ಯಾರೋ ಎಂದು ಹಸೆಮಣೆಯೇರಿದ್ದ ದಿನವೇ ನಾಲ್ಕು ಗೋಡೆಗಳ ಮಧ್ಯೆ ಆಡಿದ್ದ ದೀಪಾಳ ಮಾತು ಇನ್ನೂ ಪ್ರದೀಪ್ನ ಕಿವಿಯಲ್ಲಿ ಹಾಗೆಯೇ ಇತ್ತು. ಪ್ರದೀಪ್ ಹೆಸರಾಂತ ಶಿಕ್ಷಣ ಸಂಸ್ಥೆಯೊಂದರಲ್ಲಿ ಎಕನಾಮಿಕ್ಸ್ ಲೆಕ್ಚರರ್ ಆಗಿದ್ದ. ಮುಂದೆ ಒಬ್ಬ ಶ್ರೀಮಂತ ಉನ್ನತ ಸ್ಥಾನದಲ್ಲಿ ಉದ್ಯೋಗದಲ್ಲಿರುವವನನ್ನು ಮದುವೆಯಾಗೋ ಕನಸು ಕಂಡಿದ್ದ ದೀಪಾಳನ್ನು ಒಂದು ವಾರದ ಹಿಂದೆಯಷ್ಟೇ ಮದುವೆಯಾಗಿದ್ದ. ಹೆತ್ತವರ ಒತ್ತಾಯಕ್ಕೆ ಕಟ್ಟುಬಿದ್ದು ಪ್ರದೀಪ್ನ ಕೈಯಲ್ಲಿ ಕಟ್ಟಿಸಿಕೊಂಡ ಮೂರು ಗಂಟು ದೀಪಾಗೆ ನುಂಗಲಾರದ ತುತ್ತಾಗಿತ್ತು. ಸಿಟಿಯಲ್ಲಿ ತನ್ನ ಕಾಲೇಜ್ ಇರುವ ಕಾರಣ ಪ್ರದೀಪ್ ಕಾಲೇಜಿಗೆ ಹತ್ತಿರವಿರುವ ಅಪಾರ್ಟ್ಮೆಂಟ್ನಲ್ಲಿದ್ದ. ಒಬ್ಬ ಬಿಸ್ನೆಸ್ ಮ್ಯಾನ್, ಡಾಕ್ಟರ್, ಇಂಜಿನಿಯರ್ ಯಾರನ್ನಾದರೂ ಮದುವೆಯಾಗ್ತಿದ್ರೆ ಜೀವನ ಎಷ್ಟು ಚೆನ್ನಾಗಿರ್ತಿತ್ತು. ಇವನು ಆಫ್ಟರ್ ಆಲ್ ಒಬ್ಬ ಲೆಕ್ಚರರ್, ನನ್ನನ್ನು ಹೇಗೆ ತಾನೇ ಚೆನ್ನಾಗಿ ನೋಡ್ಕೊಳ್ತಾನೆ? ಹಗಲು ರಾತ್ರಿ ಬುಕ್ ಒಂದು ಬಿಟ್ಟರೆ ಮತ್ತೇನೂ ಇಲ್ಲ, ಪುಸ್ತಕದ ಬದನೆಕಾಯಿ. ಪ್ರೀತಿ ಅಂದರೆ ಏನು ಅಂತ ಗೊತ್ತಿಲ್ಲದ ಇವನ ಜೊತೆ ನಾನು ಹೇಗೆ ಇರಲಿ ಎಂದು ರೂಮ್ನಲ್ಲಿ ಕಿಟಕಿ ಬಳಿ ನಿಂತು ಯಾವುದೋ ಸ್ನೇಹಿತೆಯ ಜೊತೆ ಫೋನ್ನಲ್ಲಿ ಮಾತನಾಡ್ತಿರ್ಬೇಕಾದ್ರೆ ಪ್ರದೀಪ್ ಕಾಲೇಜಿನಿಂದ ಬಂದ. ಗುಡ್ ಈವ್ನಿಂಗ್ ದೀಪು ಎನ್ನುತ್ತಲೇ ರೂಮ್ ಒಳಗೆ ಬಂದು ಬ್ಯಾಗ್ ಇರಿಸಿ ವಾಶ್ರೂಮ್ ಕಡೆ ಹೋದ. ಅವನನ್ನೇ ದುರುಗುಟ್ಟಿ ನೋಡಿದ ದೀಪಾ ಹಾಲ್ನ ಕಡೆಗೆ ಹೋದಳು. ತನ್ನ ಮೊಬೈಲ್ಗೆ ಚಾರ್ಜರ್ ಹುಡುಕುತ್ತಿದ್ದ ಸಮಯದಲ್ಲಿ ದೀಪಾಗೆ ಶೋಕೇಸ್ನ ಮೂಲೆಯಲ್ಲಿ ಚಿಕ್ಕದಾದ ಗಿಫ್ಟ್ ಬಾಕ್ಸ್ ಒಂದು ಕಣ್ಣಿಗೆ ಬಿತ್ತು. ಟು my dear Deepa ಎಂದು ಬಾಕ್ಸ್ ಮೇಲ್ಗಡೆ ಬರೆದಿತ್ತು. ಕುತೂಹಲದಿಂದ ಅದನ್ನು ತೆರೆದು ನೋಡಿದಳು. ಅದರಲ್ಲಿ ಕೊಳಲೂದಿ ನಿಂತ ಪುಟ್ಟ ಕೃಷ್ಣನ ಮೂರ್ತಿ ಇತ್ತು. ಒಂಚೂರು ಟೇಸ್ಟೇ ಇಲ್ಲ ಇವನ್ಗೆ, ಹೆಂಡ್ತಿಗೆ ಯಾರಾದರೂ ಈ ರೀತಿ ಗಿಫ್ಟ್ ತರ್ತಾರಾ ಎಂದು ಆ ಗಿಫ್ಟ್ ಬಾಕ್ಸನ್ನು ಅಲ್ಲೇ ಸೋಫಾಕ್ಕೆಸೆದಳು. ಅಷ್ಟರಲ್ಲಿ ಪ್ರದೀಪ್ ರೂಮ್ನಿಂದ ಹೊರಬಂದ. ಅವನನ್ನೇ ಕೆಂಗಣ್ಣಿನಿಂದ ನೋಡಿ ರೂಮ್ನೊಳಗೆ ಹೋಗಿ ದಢಾರನೆ ಬಾಗಿಲು ಹಾಕಿದಳು ದೀಪ. ಮುಸ್ಸಂಜೆ ಹೊತ್ತಿಗೆ ಮಂಚದ ಮೇಲೆ ಅಂಗಾತ ಬಿದ್ದು ಮೊಬೈಲ್ ಒತ್ತುತ್ತಿದ್ದ ದೀಪಾಳ ಬಳಿ ಕಾಫಿ ಕಪ್ ತಂದುಕೊಟ್ಟು ಪ್ರದೀಪ್ ತಾನೂ ಕಾಫಿ ಹೀರುತ್ತಾ ಟೇಬಲ್ ಬಳಿ ಕುಳಿತು ಬುಕ್ ತೆರೆದ. ಪ್ರದೀಪ್, ತುಂಬ ಬೋರ್ ಆಗ್ತಾ ಇದೆ, ಮೂವಿ ನೋಡದೆ ತುಂಬ ಟೈಮ್ ಆಯಿತು, ಇವತ್ತು ನೈಟ್ ಶೋಗೆ ಕರ್ಕೊಂಡು ಹೋಗ್ತೀರಾ ಎಂದು ಕಾಫಿ ಕುಡಿಯುತ್ತಾ ಕೇಳಿದಳು. ರಿಯಲಿ ಸಾರಿ ದೀಪು, ನನಗೆ ಸ್ವಲ್ಪ ವರ್ಕ್ ಇದೆ. ನನ್ನ ಲ್ಯಾಪ್ಟಾಪ್ನಲ್ಲಿ ಕೆಲವು ಮೂವಿಗಳಿದ್ದಾವೆ, ನೀನು ಅದನ್ನು ನೋಡು ಪ್ಲೀಸ್ ಎಂದ ಪ್ರದೀಪ್. ಗೊತ್ತಿತ್ತು ನನಗೆ ನಿಮ್ಮಿಂದ ಇದೇ ರೆಸ್ಪಾನ್ಸ್ ಬರುತ್ತೆ ಅಂತ, ಬೇಕಂತಲೇ ಕೇಳಿದೆ ನಾನು. ನನಗೋಸ್ಕರ ಟೈಮ್ ಇಲ್ಲ ನಿಮ್ಮ ಹತ್ರ ಅಂತ ನನಗೆ ಚೆನ್ನಾಗಿ ಗೊತ್ತು. Thank god, at least ಲ್ಯಾಪ್ಟಾಪ್ನಲ್ಲಾದರೂ movie ಇದೆಯಲ್ಲ ಎಂದು ಟೇಬಲ್ ಮೇಲಿದ್ದ ಲ್ಯಾಪ್ಟಾಪ್ ತೆಗೆದುಕೊಂಡು ಮಂಚದಲ್ಲಿ ಕುಳಿತಳು ದೀಪಾ. ಪ್ರದೀಪ್, ಪಾಸ್ವರ್ಡ್ ಲ್ಯಾಪ್ಟಾಪ್ ಆನ್ ಮಾಡುತ್ತಲೇ ಕೇಳಿದಳು ದೀಪಾ. ಪ್ರದೀಪ್ ತಿರುಗಿ ಅವಳನ್ನೇ ನೋಡುತ್ತಾ ಮೆಲುದನಿಯಲ್ಲಿ ದೀಪಾ ಎಂದ. ಏನಾಯಿತು, ಪಾಸ್ವರ್ಡ್ ಹೇಳಿ ಎಂದಳು ದೀಪಾ.
ಅದೇ ಪಾಸ್ವರ್ಡ್ ದೀಪಾ ಅಂತ ಎಂದು ತನ್ನ ಕೆಲಸವನ್ನು ಮುಂದುವರಿಸಿದ. ಕೋಪದಿಂದ ಲ್ಯಾಪ್ಟಾಪ್ ಮೇಜಿನ ಮೇಲಿರಿಸಿ, ಪ್ರದೀಪ್, ನಾನವತ್ತೇ ಹೇಳಿದ್ದೀನಿ ನನಗೆ ನಿಮ್ಮ ಮೇಲೆ ಎಳ್ಳಷ್ಟು ಪ್ರೀತಿ ಇಲ್ಲ ಅಂತ. ನನ್ನನ್ನು ದೀಪು ಅಂತ ಕರೆಯೋದು, ನನಗೋಸ್ಕರ ಸಿಲ್ಲಿ ಸಿಲ್ಲಿಯಾಗಿರೋ ಗಿಫ್ಟ್ ತರೋದು, ನನ್ನ ಹೆಸರನ್ನು ಪಾಸ್ವರ್ಡ್ ಹಾಕೋದು, ಈ ರೀತಿಯೆಲ್ಲ ದಯವಿಟ್ಟು ಮಾಡಬೇಡಿ. ಈ ರೀತಿ ಮಾಡೋದ್ರಿಂದ ನನಗೆ ನಿಮ್ಮ ಮೇಲೆ ಪ್ರೀತಿ ಹುಟ್ಟುತ್ತೆ ಅಂತ ಅಂದ್ಕೊಂಡ್ರೆ ಅದನ್ನು ಇವತ್ತೇ ಮನಸ್ಸಿಂದ ತೆಗೆದು ಹಾಕಿ. ಇಂತಹ ಸಿಲ್ಲಿ ವಿಷಯಗಳಿಗೆ ನಾನು ಇಂಪ್ರೆಸ್ ಆಗೋದೂ ಇಲ್ಲ. ಮೈಂಡ್ it ಎಂದು ಜ್ವಾಲಾಮುಖಿಯಂತೆ ಸಿಡಿದು ರೂಮ್ನಿಂದ ಹೊರಹೋದಳು. ಸೋಫಾದ ಮೇಲೆ ಕುಳಿತಿದ್ದವಳು ರಾತ್ರಿಯಿಡೀ ಅಲ್ಲೇ ಮಲಗಿದ್ದಳು. ಮರುದಿನ ಎದ್ದಾಗ ಗಂಟೆ 10 ಆಗಿತ್ತು. ಪ್ರದೀಪ್ ಆಗಲೇ ಕಾಲೇಜಿಗೆ ಹೋಗಿಯಾಗಿತ್ತು. ತನ್ನ ಮೇಲಿದ್ದ ಬೆಡ್ಶೀಟ್ ಪ್ರದೀಪ್ ಹೊದೆಸಿದ್ದು ಎಂದು ಅವಳಿಗೆ ತಿಳಿಯುವುದು ತಡವಾಗಿರಲಿಲ್ಲ. ಕೂಡಲೇ ಅದನ್ನು ಕೆಳಗೆಸೆದಳು. ನಿತ್ಯ ಕರ್ಮ ಮುಗಿಸಿ ಮೊಬೈಲ್ ನೋಡುತ್ತಾ ಕುಳಿತವಳಿಗೆ ಮೊಬೈಲ್ ತುಂಬ ಬೋರೆನಿಸಿತ್ತು. ರೂಮ್ಗೆ ಹೋಗಿ ಪ್ರದೀಪ್ನ ಬುಕ್ ಕಲೆಕ್ಷನ್ ಮೇಲೆ ಕೈಯಾಡಿಸಿದಳು. ಪ್ರೇಮ, ಕ್ರೈಮ್, ಪತ್ತೆದಾರಿ ಕಾದಂಬರಿಗಳನ್ನು ನೋಡಿ ತನ್ನೊಳಗೆ not bad ಎನ್ನುತ್ತಾ ಪ್ರೇಮ ಕಾದಂಬರಿಯನ್ನೊಂದು ಕೈಗೆತ್ತಿಕೊಂಡವಳಿಗೆ ಪುಸ್ತಕಗಳ ಮರೆಯಲ್ಲಿ ಕಂಡದ್ದು ಪುಟ್ಟದೊಂದು ನೀಲಿ ಬಣ್ಣದ ಡೈರಿ. ಕೈಗೆತ್ತಿಕೊಂಡ ಕಾದಂಬರಿಯನ್ನು ಪುನಃ ಯಥಾಸ್ಥಿತಿಯಲ್ಲಿಟ್ಟು ಆ ಡೈರಿಯನ್ನು ಕೈಗೆತ್ತಿಕೊಂಡಳು. ಡೈರಿ ಬಿಡಿಸಿದವಳಿಗೆ ಕಂಡದ್ದು ನೀನೇ ನನ್ನ ಬಾಳ ದೀಪ ಎಂಬ ಪ್ರದೀಪ್ನ ಕೈಬರಹದ ಶೀರ್ಷಿಕೆ. ಕುತೂಹಲಕ್ಕೊಳಗಾದ ದೀಪ ಆ ಡೈರಿಯೊಂದಿಗೆ ಬಾಲ್ಕನಿಗೆ ಹೋಗಿ ಜೋಕಾಲಿಯಲ್ಲಿ ಕುಳಿತು ಡೈರಿಯ ಪುಟ ತಿರುವಿದಳು. ಹೇಗೆ ಪ್ರಾರಂಭಿಸಲಿ ಅಂತ ಗೊತ್ತಾಗ್ತಾ ಇಲ್ಲ. ಬರೆದೆ ನೀನು ನಿನ್ನ ಹೆಸರ ನನ್ನ ಬಾಳ ಪುಟದಲ್ಲಿ, ಹೀಗೆಲ್ಲ ಬರಿಬೇಕು ಅಂದ್ಕೊಂಡ್ರೂ ಬರೆಯೋಕ್ಕಾಗಲ್ಲ, ನಾನು ಕವಿಯಲ್ವಲ್ಲ. ಮೊದಲ ಪುಟದಲ್ಲಿ ಗೀಚಿದ ಈ ಸಾಲುಗಳು ದೀಪಾಳ ಮನಸ್ಸಲ್ಲಿ ಗೊಂದಲದ ಗಂಟಾದವು. ಕುತೂಹಲದಿಂದ ಮತ್ತೊಂದು ಪುಟ ತಿರುವಿದಳು. ಲವ್ ಎಟ್ ಫಸ್ಟ್ ಸೈಟ್ ಅಂತಾರಲ್ವಾ, ಅದೇ ಆಗಿದ್ದು ನನಗೂ. ಎರಡನೇ ಪುಟದಲ್ಲಿ ಮೊದಲ ಗೆರೆ ಓದಿದ ದೀಪಾಳಿಗೆ ಇದು ಪ್ರದೀಪ್ನ ಪ್ರೇಮ್ ಕಹಾನಿ ಎಂಬುದು ಮನದಟ್ಟಾಗಿತ್ತು. ಓದುತ್ತಾ ಓದುತ್ತಾ ಪ್ರದೀಪ್ನ ಬಾಳ ಕಥೆಯಲ್ಲಿ ಮುಳುಗಿ ಹೋದಳು. ಅದು ಪ್ರದೀಪ್ ಹೊಸದಾಗಿ ಕೆಲಸಕ್ಕೆ ಸೇರಿಕೊಂಡಂತಹ ಸಮಯ. ಬಸ್ಸಿನಲ್ಲೇ ಕೆಲಸಕ್ಕೆ ಹೋಗಿ ಬರುತ್ತಿದ್ದ. ಕಾಲೇಜ್ ಸ್ಟೂಡೆಂಟ್ಗಳಿಂದಲೇ ತುಂಬಿ ಹೋಗಿದ್ದ ಬಸ್ನಲ್ಲಿ ಪ್ರದೀಪ್ಗೆ ಸೀಟೊಂದು ಸಿಕ್ಕಿತ್ತು. Can you please ಎಂದು ಚೂಡಿದಾರ್ ಧರಿಸಿದ ಸುಂದರ ತರುಣಿಯೊಬ್ಬಳು ತನ್ನ ಬ್ಯಾಗನ್ನು ಹಿಡಿದುಕೊಳ್ಳುವಂತೆ ಪ್ರದೀಪ್ನ ಕೈಯಲ್ಲಿರಿಸಿದಳು. ಅವಳ ಆಕರ್ಷಕ ಬಟ್ಟಲು ಕಂಗಳು, ಕಿವಿಯ ಬಳಿ ಏನೋ ಪಿಸುಗುಟ್ಟುವಂತಿದ್ದ ಮುಂಗುರುಳು, ಮುದ್ದಾದ ಮುಗ್ಧ ಮುಖ ಪ್ರದೀಪ್ನನ್ನು ಮೊದಲ ನೋಟಕ್ಕೆ ಸೆಳೆದಿತ್ತು. ಅವಳಿಗಾಗಿ ಪ್ರತಿದಿನ ಪ್ರದೀಪ್ ಅದೇ ಬಸ್ಸಲ್ಲಿ ಹೋಗ್ತಾ ಇದ್ದ. ದಿನ ಕಳೆದಂತೆ ಅವಳ ಪರಿಚಯವಾಯಿತು. ಒಂದು ಬಾರಿ ನೋಡಿ ನಕ್ಕ ಅವಳು ಕ್ರಮೇಣವಾಗಿ ಮಾತನಾಡಲಾರಂಭಿಸಿದ್ದಳು. ಅವಳ ಹೆಸರು ದೀಪಾ. ಅವರೊಳಗಿದ್ದ ಸ್ನೇಹ ಯಾವಾಗ ಪ್ರೀತಿಯಾಗಿತ್ತೋ ಅವರಿಗೆ ತಿಳಿದಿರಲಿಲ್ಲ. ತೀರಾ ಬಡ ಕುಟುಂಬದ ದೀಪಾ ಓದಿ ತನ್ನ ಕಾಲ ಮೇಲೆ ನಿಂತುಕೊಳ್ಳುವ ಛಲ ಹೊತ್ತಿದ್ದಳು. ಅವತ್ತು ಅವಳ ಪರೀಕ್ಷೆಯ ದಿನ. ಬಸ್ನಲ್ಲಿ ಕುಳಿತು ಓದುತ್ತಿರುವಾಗ ಪುಟಗಳ ನಡುವಲ್ಲಿ ಕೊಳಲನೂದುವ ಕೃಷ್ಣನ ಫೋಟೋ ಪ್ರದೀಪ್ನ ಕಣ್ಣಿಗೆ ಬಿತ್ತು. ಅರೆ ದೀಪು, ಇದೇನು ಕೃಷ್ಣನ ಫೋಟೋ ಎಂದು ಕುತೂಹಲದಿಂದ ಕೇಳಿದ.
ಇದು ನನ್ನ ಕೃಷ್ಣ ಎಂದು ಆ ಫೋಟೋವನ್ನು ಎದೆಗೊತ್ತಿಕೊಂಡು, ಈ ಫೋಟೋ ಜೊತೆಗಿದ್ರೆ ಕೃಷ್ಣ ನನ್ನ ಜೊತೆಗಿದ್ದಂತೆ, ನಾನು ಕೃಷ್ಣ ಭಕ್ತೆ ಎಂದು ನಕ್ಕಳು. ಅವಳ ಆ ಮುಗ್ಧತೆ ಪ್ರದೀಪ್ಗೆ ತುಂಬ ಹಿಡಿಸಿತ್ತು. ಈಗ ದೀಪ ಪ್ರದೀಪ್ನ ಸರ್ವಸ್ವವಾಗಿದ್ದಳು. ತನ್ನ ಹೃದಯದಲ್ಲಿ ಹಸ್ತಾಕ್ಷರ ಒತ್ತಿದ ದೀಪಾಳ ಹೆಸರೇ ತನ್ನ ಮೊಬೈಲ್, ಲ್ಯಾಪ್ಟಾಪ್, ಪಾಸ್ವರ್ಡ್ ಎಲ್ಲವೂ ಆಗಿತ್ತು. ಪ್ರದೀಪ್ಗೆ ತನ್ನ ಕೆಲಸದಲ್ಲಿ ಒಂದೊಳ್ಳೆ ಸ್ಥಾನ ಸಿಕ್ಕಿತ್ತು. ಒಂದು ದಿನ ಒಳ್ಳೆ ನಿರ್ಧಾರ ತೆಗೆದುಕೊಂಡು ಪ್ರದೀಪ್ ದೀಪಾಳ ಮನೆಗೆ ಪ್ರೇಮ ನಿವೇದನೆಗಾಗಿ ಹೋಗಲು ಮುಂದಾಗಿದ್ದ. ದೀಪು, ನಾಳೆ ನಿಮ್ಮ ಮನೆಗೆ ಬರ್ತಾ ಇದ್ದೀನಿ, ನನಗೋಸ್ಕರ ಈ ಕೆಂಪು ಬಣ್ಣದ ಜರಿ ಸೀರೆ ಉಟ್ಟು ಕಾಯ್ತಾ ಇರ್ತೀಯಾ ಎಂದು ಸೀರೆಯೊಂದನ್ನು ಅವಳ ಕೈಯಲ್ಲಿಟ್ಟಿದ್ದ. ಮರುದಿನ ಹೊಸ ಹುರುಪಲ್ಲಿ ದೀಪುವಿನ ಮನೆಗೆ ಹೊರಟ ಪ್ರದೀಪ್ಗೆ ದೀಪಾಳ ಮನೆ ಎದುರು ಆಶ್ಚರ್ಯ ಕಾದಿತ್ತು. ಮನೆಯೂ ಕಾಣದಷ್ಟು ಮನೆ ಸುತ್ತ ತುಂಬಿದ್ದ ಜನ. 2-3 ಆಂಬ್ಯುಲೆನ್ಸ್ ನೋಡಿ ಪ್ರದೀಪ್ನ ಎದೆ ಜೋರಾಗಿ ಹೊಡೆದುಕೊಳ್ಳಲಾರಂಭಿಸಿತು. ಕಾಲ್ನಡಿಗೆ ವೇಗವಾಯಿತು. ಕೈಯಲ್ಲಿದ್ದ ಗಿಫ್ಟ್ ಬಾಕ್ಸ್ನನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಬೇಗ ಬೇಗ ಹೆಜ್ಜೆ ಹಾಕಿದ. ಅಲ್ಲೇ ನೆರೆದಿದ್ದವರಲ್ಲಿ ಹೃದಯ ಗಟ್ಟಿಗೊಳಿಸಿ, ಏನಾಯ್ತಣ್ಣ ಎಂದು ಕೇಳಿದ. ಅವನ ಧ್ವನಿಯಲ್ಲಿ ನಡುಕವಿತ್ತು. ತುಂಬಾ ಬಡ ಕುಟುಂಬ ಸರ್, ಮಕ್ಕಳ ವಿದ್ಯಾಭ್ಯಾಸ ಅದು ಇದು ಅಂತ ಸಾಲ ಮುಗಿಲು ಮುಟ್ಟಿತ್ತು. ಚಿಂತೆ ಹೆಚ್ಚಾಗಿ ಹೆಂಡತಿ ಮಕ್ಕಳಿಗೆ ಊಟದಲ್ಲಿ ವಿಷ ಹಾಕಿ ತಾನೂ ಸೇವಿಸಿದ್ದಾನೆ ಕಾಟುಕ. ದೊಡ್ಡ ಮಗಳಿಗಿನ್ನೇನು ಕೆಲಸ ಸಿಗ್ತಾ ಇತ್ತು, ತಾಳ್ಮೆ ಕಳೆದುಕೊಂಡ ಅಷ್ಟೇ. ಯಾರೂ ಉಳ್ದಿಲ್ಲ ಎಂದ ಅಪರಿಚಿತನ ಮಾತು ಪ್ರದೀಪ್ನ ಹೃದಯವನ್ನೇ ಛಿದ್ರಗೊಳಿಸಿತ್ತು. ಮನೆಯಿಂದ ಹೆಣಗಳನ್ನು ಹೊರತಂದರು. ದೀಪಾಳ ಕಂಗಳು ತೆರೆದಂತಿತ್ತು. ಪ್ರಾಣ ಪಕ್ಷಿ ದೇಹ ಬಿಟ್ಟಿದ್ದರೂ ಕಂಗಳು ಮಾತ್ರ ಪ್ರದೀಪ್ನನ್ನೇ ನೋಡಿ ಕ್ಷಮಿಸು ಎಂದಂತಿತ್ತು. ಪ್ರದೀಪ್ನ ಡೈರಿ ಓದುತ್ತಿದ್ದಂತೆಯೇ ದೀಪಾಳ ಗಂಟಲು ಕಟ್ಟಿ ಬಂದಿತ್ತು. ಕಣ್ಣಾಲಿಗಳಲ್ಲಿ ನಿಲ್ಲಲಾರದೆ ಕಣ್ಣೀರ ಹನಿ ತನ್ನ ಡೈರಿಯ ಮೇಲೆ ಬಿದ್ದಿತ್ತು. ಭಾರವಾದ ಮನಸ್ಸಿನಿಂದ ಕೊನೆಯ ಪುಟವನ್ನು ತೆರೆದಳು. ದೀಪುವನ್ನು ಕಳೆದುಕೊಂಡ ನನ್ನ ಹೃದಯ ಇನ್ನೊಂದು ಹೆಣ್ಣನ್ನು ಸ್ವೀಕರಿಸಲು ಸಾಧ್ಯವೇ ಇಲ್ಲ ಎಂದಿತ್ತು. ಆದರೆ ಅವತ್ತು ಅಮ್ಮ, ಪ್ರದೀಪ್ ನಿನ್ನ ತಂದೆಯ ಸ್ನೇಹಿತರ ಮಗಳು ದೀಪಾ ಅಂತ ಲಕ್ಷಣವಾದ ಹುಡುಗಿ ಕಣೋ, ಒಪ್ಪಿಕೋ ಎಂದಿದ್ದರು. ದೀಪಾ ಆ ಹೆಸರು ಮತ್ತೊಮ್ಮೆ ನನ್ನ ಹೃದಯದಲ್ಲಿ ಪ್ರೀತಿಯ ಚಿಗುರೊಡೆಯುವಂತೆ ಮಾಡಿದೆ. ನನ್ನ ದೀಪುವನ್ನು ದೀಪಾಳಲ್ಲಿ ಕಾಣುವೆ. ಅವಳಿಗಾಗಿ ನನ್ನ ಹೃದಯ ಮತ್ತೊಮ್ಮೆ ತೆರೆದಿದೆ. ದೀಪ, ನನ್ನ ದೀಪ, ನೀನೇ ನನ್ನ ಬಾಳ ದೀಪ, ಕತ್ತಲಾದ ಬಾಳಿಗೆ ಬೆಳಕಾಗಿ ಬರುವವಳು. ಆ ಡೈರಿಯನ್ನು ಎದೆಗೊತ್ತಿ ಅತ್ತಳು ದೀಪ. ಗಿಫ್ಟ್ ಬಾಕ್ಸ್, ಪಾಸ್ವರ್ಡ್ ಎಲ್ಲದರ ಹಿಂದಿನ ಕಥೆಯರಿತು ಮತ್ತಷ್ಟು ನೊಂದ ಅವಳ ಮನಸ್ಸು ಪಶ್ಚಾತ್ತಾಪಪಟ್ಟಿತ್ತು. ಪ್ರದೀಪ್ನ ಜೀವನದ ಹಿಂದಿನ ಇಂತಹ ಒಂದು ಕತ್ತಲ ಅಧ್ಯಾಯ ದೀಪಾಳ ಮನಸ್ಸನ್ನು ಪರಿವರ್ತಿಸಿತು. ಇದ್ದವು. ಆದರೆ ದೀಪಾಳ ಜೀವನದ ಹೊಸ ಪುಟವನ್ನು ತೆರೆಯುವಂತೆ ಮಾಡಿತ್ತು ಆ ಡೈರಿ. ಪ್ರದೀಪ್ ಮನೆಗೆ ಬರುವಾಗ ಕತ್ತಲೆಯಾಗಿತ್ತು. ಮನೆಯೂ ಕತ್ತಲಾಗಿತ್ತು. ಲೈಟ್ ಉರಿಯುತ್ತಿರಲಿಲ್ಲ. ಕಾಲಿಂಗ್ ಬೆಲ್ ಮಾಡಿ ಹೊರಗೆ ನಿಂತ ಪ್ರದೀಪ್. ಬಾಗಿಲು ತೆರೆದು ಕೈಯಲ್ಲಿ ದೀಪ ಹಿಡಿದು ನಿಂತಿದ್ದಳು ದೀಪ. ದೀಪವನ್ನು ದೇವರ ಕೋಣೆಯಲ್ಲಿಟ್ಟು ಡೈರಿಯನ್ನು ಕೈಯಲ್ಲಿ ಹಿಡಿದು ಮನೆಯ ಲೈಟ್ ಸ್ವಿಚ್ ಆನ್ ಮಾಡಿದಳು. ಪ್ರದೀಪ್ಗೆ ತನ್ನ ಕಣ್ಣನ್ನು ತಾನೇ ನಂಬಲಾರದಂತಾಯಿತು. ಕೆಂಪು ಜರಿಸೀರೆಯುಟ್ಟು ಡೈರಿಯೊಂದಿಗೆ ನಿಂತಿದ್ದ ದೀಪ ಓಡಿ ಬಂದು ಪ್ರದೀಪ್ನನ್ನು ಗಟ್ಟಿಯಾಗಿ ತಬ್ಬಿದಳು.
ದೀಪಾಳ ಕೈಯಲ್ಲಿ ಡೈರಿ ಕಂಡು ವಾಸ್ತವತೆಯನ್ನರಿತ ಪ್ರದೀಪ್ ದೀಪಾಳನ್ನು ಬಿಗಿದಪ್ಪಿ ತಲೆ ಸವರಿದ. ಪ್ರದೀಪ್, ನನ್ನನ್ನು ಕ್ಷಮಿಸಿ, ಸಾರಿ ಫಾರ್ ಎವ್ರಿಥಿಂಗ್ ಅಂದಳು. ಅವಳ ಕೆನ್ನೆಯನ್ನು ಬಳಸಿ ದೀಪಾ ಎಂದು ಹಣೆಗೆ ಮುತ್ತಿಟ್ಟ. ಪ್ರದೀಪ್, ದೀಪ ಅಲ್ಲ, ದೀಪು ಅಂತ ಹೇಳಿ ಎಂದವಳ ಕೆನ್ನೆ ಕೆಂಪೇರಿತ್ತು.